ಹೇ ಪರಮೇಶ್ವರ ಗೌರಿವರ ಪ್ರಸನ್ನನಾಥ, ಎನ್ನ ಮನೋ ಕೋರಿಕೆಯನ್ನ ಈಡೇರಗ ಏನೋ ಮಹೇಂದ್ರ.
ಪಾರ್ವತಿ ಸಮೇತ ಆಸನರೂಢನಾದ ಎನ್ನ ಕಾಲಿಗೆ ತುಕ್ಕಿ ಇಲ್ಲಿಗೆ ಎಳೆತಂದಿದ್ದಕ್ಕೆ ಬಂದೆ. ಭಾರ್ಗವ, ನಿನಗೆ ಬೇಕಾದದ್ದನ್ನು ಬೇಡು ಈ ಕ್ಷಣವ. ಬೇಡಿದ್ದನ್ನು ಕೊಟ್ಟು ಕಳುಹಿಸುವೆ ತಕ್ಷಣವ.
ಅಪೋ ದೇವ ಜಗದೀಶ್ವರ ಗೌರಿವರ ರಂಗನಾಥ ಗಂಗಾಧರ ಗೌರಿವರ ಉಮಾಮಹೇಶ್ವರ, ನಿನ್ನನ್ನು ಪ್ರತ್ಯಕ್ಷ ಕಂಡ ಎನ್ನ ತನುಮನ ಧನ್ಯವಾದ. ಅಪೋ ಪರಮೇಶ್ವರ, ನಿನಗೆ ತಿಳಿಯದ ಕಾರ್ಯಧಾವದಿದೆ. ಭೂಲೋಕದಲ್ಲಿ ಕ್ಷತ್ರಿಯ ಕುಲಹರಮನಾದ ಕಾರ್ತವೀರ್ಯನು ಅಹಂಕಾರದಿಂದ ಭಕ್ತಿದ ಜನರನ್ನು ಬಾಧಿಸುತ್ತಿರುವನು. ಅವನ ಸಂಹಾರಕ್ಕಾಗಿ ಈ ನಿನ್ನ ತ್ರಿಶೂಲವನ್ನು ಬರೆದವನ್ನಾಗಿ ಎನ್ನ ಎದುರು ಬೋಧಿನಿಯ ಕ್ಷತ್ರಿಯ ಪುಣ್ಯ ಕಾರ್ತವೀರ್ಯನನ್ನು ಸಂಭರಿಸುವೆ, ಸಜ್ಜನರಿಗೆ ಬಂದ ವಿಪತ್ತನ್ನು ಪರಿಹರಿಸುವೆ. ತದನಂತರ ನಿನ್ನ ತ್ರಿಶೂಲವನ್ನು ನಿನ್ನ ಒಪ್ಪಿಸುವನ ದೇವ ದಿವ್ಯಪ್ರಭಾವ.
ಭಾರ್ಗವ,
ಅಪೋ ಪರಮಾತ್ಮ,
ಕೇವಲ ಅರ್ಧ ತಾಸಿನಲ್ಲಿ ಎನ್ನನ್ನು ಪ್ರಸನ್ನೀಕರಿಸಿಕೊಳ್ಳಬೇಕಾದರೆ ನೀನಿಲ್ಲದೆ ಮತ್ತಾರಿಗೂ ಸಾಧ್ಯವಿಲ್ಲ. ಆದರೆ ನೀನ್ಯಾರೆಂಬುದು ಈ ಭುವಿಯೊಳು ಉದ್ಭವಿಸಿದಾಗಲೇ ನಿನಗೆ ಮರುಗೆಯಾಯಿತು. ನನಗೆ ಮಾತ್ರ ನೀನ್ಯಾರೆಂಬುದು ತಿಳಿದ ವಿಷಯವಾಗಿದೆ. ಇದು ಒತ್ತಟ್ಟಿಗಿರಲಿ. ಈಗ ನೀನು ಬೇಡಿದ ಈ ಶೂಲವನ್ನು ಪರಶಿವನನ್ನು ಮಾಡಿ ಕೊಡವೇ ತೆಗೆದುಕೋ. ಇಲ್ಲಿಂದ ನೀನು ಪರಶುರಾಮನಾಗಿ ಪ್ರಖ್ಯಾತಿಯಂತೆ.
ಆಗಲಿ ಪರಮಾತ್ಮ, ಈ ಎಲ್ಲದಕ್ಕೂ ನಿನ್ನ ಲೀಲೆಗಳೇ ಹೊರತು ಈ ಜಗದಲ್ಲಿ ಮತ್ತೇನು? ನಾನಿನ್ನ ಹೋಗಿ ಬರವನ ದೇವ ದಿವ್ಯಪ್ರಭಾವ. ಮಾತೆ ಪರಮ ಕುಣಿಕೆ ರೇಣದ ರಾಜನ ಜೊತೆ ನಿನ್ನ ಆಶೀರ್ವಾದದಿಂದ ಕೈಲಾಸ ವಾಸನಾದ ಪರಮಾತ್ಮನ ಪ್ರತ್ಯಕ್ಷ ಮಾಡಿಕೊಂಡು ಆತನ ತ್ರಿಶೂಲವನ್ನು ಭರತವನ್ನಾಗಿ ಪಡೆದುಕೊಂಡು ಬಂದಿರುವನು. ಈ ನಿನ್ನ ಮಗನಿಗೆ ಆಶೀರ್ವಾದ ಮಾಡಮ್ಮ ಜನನಿ. ಅಮ್ಮ ಮಾತೆಯ, ಏನದು ನಿನ್ನ ಮನದಲ್ಲಿ?
ನೀನು ಕಣ್ಣೀರಿಡಲು ಕಾರಣವೇನು ತಿಳಿಸಮ್ಮ ಜನನಿ ಸೌಖ್ಯ ಪ್ರಭಾಯಿನಿ.
ರಾಮ, ಕಣ್ಣೀರಿಡಲು ಕಾರಣವೇನು?
ಮಯ್ಯ,
ನೀನಾವ ತಪ್ಪು ಮಾಡಿದೆ ಅಮ್ಮಯ್ಯ ಎಂದು ನನ್ನನ್ನು ಕೇಳುವುದಕ್ಕಿಂತ ನಾನಾವ ಅಪರಾಧ ಮಾಡಿದೆನೆಂದು ತಂದೆಯನ್ನು ಕೇಳಿದರೆ ಆತನೇ ನಿನಗೆ ಉತ್ತರ ನೀಡುವನು ರಾಮ.
ಓ ಜನಕ,
ಬಾಲಕ,
ಪ್ರಳಯ ರುದ್ರನಂತೆ ಪಾಪ ಬಂದಾದರ ಕಾರಣವೇನು ನಿನಗೆ? ಓ ಜನಕ, ಓ
ಮಗನೇ. ರಾಮ, ಎಲ್ಲಾಜ್ಞೆ ಪಾಲಿಸಬೇಕಾದರೆ ದೃಢ ಮನಸ್ಸಿರಬೇಕು.
ಗಂಡರ ಗಂಡುಗಲಿಗೆ ಬರದ ರಾಮನ ಬುಡಬಡಲೇ ಅವಮಾನದಿ.
ಹಾಗಾದರೆ ಪ್ರತಿಜ್ಞೆ ಮಾಡುವೆಯಾ ತಂದೆಯ ಮಾತು ಮೀರುವುದಿಲ್ಲವೆಂದು?
ಓ ಜನಕ,
ಬಾಲಕ,
ಮೂವತ್ತು ಮೂರು ಕೋಟಿ ದೇವತರ ಸಾಕ್ಷಿ, ಸೂರ್ಯ ಚಂದ್ರರ ಸಾಕ್ಷಿ, ಅಷ್ಟ ದಿಕ್ಪಾಲಕರ ಸಾಕ್ಷಿಯಾಗಿ ಎನ್ನ ಅಪರಾಧವನ್ನು ಕೊಟ್ಟು ಕಳುಹಿಸಿದ ಪರಶಿವನ ಸಾಕ್ಷಿಯಾಗಿ ನಿನ್ನ ಆಜ್ಞೆಯನ್ನು ನೆರವೇರಿಸುವನೆಂದು ಪ್ರತಿಜ್ಞೆ ಮಾಡುವರ ತಂದೆಯೇ, ಈಗಲೇ ಅಡೆಯನ್ನು ಮುಂದೆ.
ಹಾಗಾದರೆ ಹಾಗಾದರೆ ಈ ಕ್ಷಣವೇ ಅರೆಗಡಿದು ಬಿಡು ನಿನ್ನ ಹೆತ್ತ ತಾಯಿಯ ಶಿರ.
ಅಯ್ಯೋ ಶಿವ ಶಿವ,
ಏಕೆ ರಾಮ ಮೌನವಾದೆ? ವಚನ ಕೊಡುವ ಮೊದಲೇ ಆಲೋಚನೆ ಮಾಡಬೇಕಾಗಿತ್ತು. ಈಗ ನಿನ್ನ ವಚನವೇನಾಯಿತು ಗಂಡು ಗಡನೆ ರಾಮ? ತೋರಿಸಿ ನಿನ್ನ ಪರಾಕ್ರಮ.
ಅಯ್ಯೋ ಶಿವ ಶಿವ, ಕೈಲಾಸವಾಸ ಈಶಾ ಮಹೇಶ, ಎಂತ ಅಗ್ನಿ ಪರೀಕ್ಷೆವಾಯಿತು, ನಾನೆಂತ ಪ್ರತಿಜ್ಞೆ ಮಾಡಿತು. ಓ ದೇವ ಪರಮೇಶ್ವರ, ನಿನ್ನ ಪರಸೆಯನ್ನ ಕರಕ್ಕೆ ಒಪ್ಪುವ ಮೊದಲು ಬಲಿಯಾಗಿ ನಿನ್ನ ತಾಯಿಯ ತಿರತರೆಯುವ ಸಮಯವು ಬರಬಹುದೆಂದು ಮುಂದಿನ ವಿಚಾರ ತಿಳಿಸದೆಯೇ ಮೌನವಾದಯ. ಓ ತಾಯಿ ಭೂದೇವಿಯೇ, ಒಡದ ಮಾತೆಯ ತಿರವನ್ನ ಮಗನೇ ಕಡೆಯುವುದೆಂದು ಹೆಣ್ಣಾದ ನಿನ್ನ ಮನಕ್ಕೆ ಒಪ್ಪಿಸಿ. ಹಾಗಾದರೆ ನಾನು ಪ್ರತಿಜ್ಞೆ ಮಾಡುವ ಮೊದಲು ಪರಶಿರನಂದ ಎಲ್ಲ ತಿರಕ್ಕೆ ನನ್ನನ್ನು ಏಕೆ ಸಾಯಿಸಲಿಲ್ಲ?
ರಾಮ
ಅಹೋ ಪಾರ್ವತಿನಾಥ, ನೀನು ಹೇಳಿದ ವಾಕ್ಯದಂತೆ ವಚನ ಕೊಡುವ ಮೊದಲೇ ಆಲೋಚನೆ ಮಾಡಿ ವಚನ ಕೊಡು ಎಂದೆಯಲ್ಲ, ಅವರ ವಾಣಿ ಎಂದು ಸತ್ಯವಾಯಿತು ತಂದೆ, ಸತ್ಯವಾಯಿತು.
ರಾಮ
ಎನ್ನ ಕರಕ್ಕೆ ನೀನು ಒಪ್ಪಿಸಿದ ತ್ರಿಶೂಲವು ನಮ್ಮ ವಂಶಕ್ಕೆ ಮೂಲವಾಯಿತು. ಪಡದ ಮಾತೆಯ ಶಿರ ತೆರೆಯುವುದು ಯಾವ ಮಗನಿಂದ ಸಾಧ್ಯ?
ರಾಮ
ಆ ಜನನಿ, ನವಮಾಸ ಗರ್ಭದಲ್ಲಿ ಒತ್ತು ಎತ್ತು ಸಾಕಿ ಸಲಗಿದ ಮಾತೆಯ ಕತ್ತ ಕತ್ತರಸುವ ಮಗನು ಹುಟ್ಟಿದವನಿಯೇ ಈ ಜಗದೊಳಗೆ.
ಅಯ್ಯೋ
ಆ ಜನನಿ, ಮಾತೃ ದೇವೋಭವ ಎಂದ ವೇದ ಪುರಾಣಗಳೇ ಸಾರುತ್ತಿರುವವು.
ರಾಮ ಮಗನೇ,
ಭೂಮಿಯಲ್ಲಿ ಬೆಳೆದ ಬೆಳೆಗಿಂತ ಭೂತಾಯಿಗೆ ಬೆಲೆ ಹೆಚ್ಚು.
ಹೌದಲ್ಲವೇನು ಕಂದ?
ಒತ್ತ ಭೂಮಿ ಎತ್ತ ತಾಯಿಯೂ ಒಂದೇ.
ರಾಮ ಮಗನೇ,
ಜನನಿ, ಈ ಪರಶುವಿನಿಂದ ನಿನ್ನ ರುಂಡವನ್ನು ನಾನೇ ಖಂಡಿತವಾದ ಮಾತೆ, ಸಹಿಸಲಾರೆಯ ಎನ್ನ ಮನೋವ್ಯಥೆ.
ಅಯ್ಯೋ
ಮಯ್ಯ, ಇದೆಂತ ದುರಂತ ಘಟನೆ ಬಂದೊದಗಿತು.
ರಾಮ
ಮುಂದೆ ಜಗದೊಳಗೆ ಎನ್ನ ಎದುರಿಗೆ ಕಳಂಕ ಬರುವಂತಾಯಿತು ಅಮ್ಮಯ್ಯ, ಎನ್ನಗೆ ನೀನೇ ಹೇಳು ಧೈರ್ಯ.
ರಾಮ, ಒಳ್ಳೆಯವರನ್ನು ವಿಧಿಯು ಕಾಡಿ ನೋಡುವನು ಕಂದ.
ಮಯ್ಯ. ಮಾತೆ.
ಅನ್ಯಾಯವೇ ತುಂಬಿದ ಜಗದಲ್ಲಿ ನ್ಯಾಯ ಎನ್ನುವುದು ಎಲ್ಲೋ ಮೂಲೆಯಲ್ಲಡಗಿದಾಗ ನ್ಯಾಯದಿಂದ ಬಾಳುವ ನಮ್ಮಂಥವರಿಗೆ ಬೆಲೆಯಲ್ಲಿರುವುದು ಕಂದ. ಮಗನೇ, ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ, ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು, ರೇಣುಕೆಯ ಚರಿತೆಯೋ.
ಮಾತೆ.
ರಾಮ,
ಮಾತೆ.
ಬದುಕಿ ಬಾಳುವ ಭಾಗ್ಯ ಆ ಪಡೆದು ಬಂದಿಲ್ಲ ಮಗನೇ, ಆ ಹೇಳಲಾರ ಕೇಳಲಾರ ಕಣ್ಣೀರಿನ ಕಥೆಯೋ ನನ್ನದು, ರೇಣುಕೆಯ ಚರಿತೆಯೋ. ರಾಮ,
ಮಯ್ಯ.
ತಾಯಿಗೆ ಕೊಟ್ಟ ವಚನದಂತೆ ಹರನನು ಒಲಿಸಿದೆ ನೀನಿಂದು. ಚೆನ್ನಾಗಿ ಕೇಳು ಮಗನೇ. ತಾಯಿಗೆ ಕೊಟ್ಟ ವಚನದಂತೆ ಹರನನು ಒಲಿಸಿದೆ ನೀನಿಂದು. ತಂದೆಗೆ ಕೊಟ್ಟ ಮಾತನ್ನು ನಡೆಸುವ ಮಗನು ನೀನೆಂದೇ, ನಾನು ಪರಶುರಾಮನೆಂದೇ. ಆ ರಾಮ, ಬದುಕಿ ಬಾಳಬೇಕಾದ ಭಾಗ್ಯವನ್ನು ಪಡೆದು ಬಂದಿಲ್ಲ ನಿನ್ನ ತಾಯಿ.
ಮಾತೆ,
ಹೇಳಲಾರದ ಕೇಳಲಾರದ ಚರಿತ್ರೆಯಾಗಿರುವುದು ಈ ನನ್ನ ಬಾಳಿನ ವ್ಯಥೆಯು. ಮಗನೇ, ತಾಯಿಗೆ ಕೊಟ್ಟ ಮಾತಿನಂತೆ ಹರನನ್ನು ಒಲಿಸಿಕೊಂಡು ಹರನಿಂದ ಪರಶುವನ್ನಾಗಿ ಪಡೆದುಕೊಂಡು ಭಾರ್ಗವ ರಾಮನೆನಿಸಿಕೊಂಡ ನೀನು ಪರಶುರಾಮನೆಂದು ಕೀರ್ತಿಯನ್ನು ಪಡೆದು ಬಂದೆಯಲ್ಲ ಕಂದ.
ಅಮ್ಮಯ್ಯ,
ಹೌದು, ಅದರಂತೆ ತಂದೆಗೆ ಕೊಟ್ಟ ಮಾತು ನೆರವೇರಿಸಬೇಕಾದರೆ, ಮರಳಿ ನಾನು ಮತ್ತೆ ಮುತ್ತೈದೆ ದಾನ ಪಡೆಯಬೇಕಾದರೆ, ನಿನ್ನ ತಾಯಿ ರೇಣುಕಾ ದೇವಿಯ ಚರಿತ್ರೆ ಜನಕ್ಕೆಲ್ಲ ತಿಳಿಯಬೇಕಾದರೆ ತಂದೆಗೆ ಕೊಟ್ಟ ಮಾತು ನೆರವೇರಿಸು.
ಮಾತೆ,
ಹಾರಿಸು ಈ ಕ್ಷಣವೇ ನಿನ್ನ ಹೆತ್ತ ತಾಯಿಯ ಶಿರವನ್ನು.
ತಡವೇಕೆ ಪರಶುರಾಮ? ತಂದೆಗೆ ಕೊಟ್ಟ ವಚನವನ್ನು ಪಾಲಿಸಲೇಬೇಕು.
ಆಗದ ತಂದೆ ನಿನ್ನ ಆಜ್ಞೆಯನ್ನು ನೆರವೇರಿಸುವ ಪಿತನೇ ಸತ್ಯನಾಯಕನೇ. ಜೈ ಶಂಭ ಹರ ಮಹಾದೇವ. ಆ ತಂದೆ ನಿನ್ನ ಆಜ್ಞೆಯನ್ನು ನೆರವೇರಿಸು ಬಂದೆ.
ರಾಮ,
ಓ ಜನಕ,
ಮೆಚ್ಚಿದ ನಿನ್ನ ಪರಾಕ್ರಮ.
ನಿನಗೆ ತೃಪ್ತಿವಾಯಿತೇ ಪಿತನೇ?
ತನಯನೇ, ಕೇಳು ನಿನ್ನ ಮನದಿಚ್ಛೆಯನ್ನು ಬೇಗನೆ.
ಪ್ರತಿಜ್ಞೆ ಮಾಡಿದರ ನಾನು ಕೇಳಿದ ವರಗಳನ್ನು ಕೊಡುವನೆಂದು.
ರಾಮ,
ಓ ಜನಕ,
ಕೊಟ್ಟ ಮಾತು ಎಂದು ತಪ್ಪಿಲ್ಲ, ತಪ್ಪಿ ತಪ್ಪುವುದಿಲ್ಲ ಈ ಯೋಗಿ ಕುಲ ತಿಲಕ ಛಮದಗ್ನಿ.
ಓ ಅಪ್ಪಯ್ಯ, ಮರಳಿ ನನ್ನ ತಾಯಿಗೆ ಜೀವದಾನ ಮಾಡಬೇಕು.
ಮಗನೇ,
ನಿನ್ನ ಕೋಲಾಜ್ಞೆಗೆ ತಕ್ಕವಾದ ನಮ್ಮಂಡಂದರನ್ನು ಪುನರ್ಜೀವಿಸಬೇಕು. ಮೂರನೇ ವರವಾಗಿ ನಿನ್ನ ಕೋಲಾಜ್ಞೆಯನ್ಬಿಟ್ಟು ಶಾಂತಚಿತ್ತರಾಗಿರಬೇಕು. ವಿಧವೇ ನಡೆದು ಬರೆಯ ಮಗನೆಂದು ಮಗನೇ.
ಜೈ ಜಗದೀಶ್ವರ. ಪರಶುರಾಮ,
ಓ ಜನಕ,
ನಿನ್ನಿಷ್ಟಾರ್ಥ ಇರಲಿ, ಇಕೋ ನಿನ್ನ ತಾಯಿಯನ್ನು ಕರೆ ಎದ್ದು ಬರುವಳು.
ಅಮ್ಮ ತಾಯಿ ಎನ್ನ ಜನ್ಮದಾತೆಯೇ, ವಿಧಾನದ ಪರಶಕ್ತಿಯಿಂದ ಎತ್ತು ಬಾರಮ್ಮ. ಈ ನಿನ್ನ ಮಗನ ಮೇಲೆ ಬಂದ ಅಪರಾಧವನ್ನು ದೂರ ಮಾಡ ಮಾತೆ ಪರಮಪತಿವ್ರತೆ.
ಭಾರ್ಗವ ಪರಶುರಾಮ, ತಂದೆಗೆ ಕೊಟ್ಟ ಮಾತು ನೆರವೇರಿಸಿದೆ, ಮರಳಿ ಮುತ್ತೈದೆ ದಾನ ನೀಡಿದೆ.
ಅಯ್ಯ
ಹೆತ್ತ ಜನ್ಮ ಸಾರ್ಥಕವಾಯಿತು ಪುತ್ರ ಕೋಮಲಗಾತ್ರ. ಸ್ವಾಮಿ ಆಶೀರ್ವದಿಸು, ಸದಾ ವರ್ಷ ಇದೇ ಕಾಲ ಇರಲಿ ಅಂತ.
ಸತಿ ರೇಣುಕ, ನಿನ್ನ ಜನ್ಮ ಹಾಯಿತು ಸಾರ್ಥಕ.
ಅದು ನಿನ್ನಿಂದಲೇ ಅಲ್ಲವೇ ಪುಣ್ಯಾತ್ಮ.
ಇಲ್ಲಿಂದ ಇಲ್ಲಿಂದ ಚಿರಕಾಲವಿರಲಿ ನಿನಗೆ ಸರ್ವಸುಖ.
ಅಪ್ಪೋ ಅಪ್ಪೋ ಅಪ್ಪಯ್ಯ ಮತ್ತೆ ಎನ್ನ ಎತ್ತಮ್ಮನಾದ ರೇಣುಕಾದೇವಿ, ನಿಮ್ಮಲ್ಲಿ ನಿಮ್ಮ ನಿಮ್ಮಲ್ಲಿ ನಿಮ್ಮ ಕಂದನ ವಿಜ್ಞಾಪನವೇನೆಂದರೆ,
ಮಗನೇ, ಅದೇನು ರಾಮ?
ವಿಧಾನಾತ್ಮಕ ಸುದಿವಾರದಂತೆ ತಾಯಿಯಂಬಂದ ಪಾಪದ ಪ್ರಾಯಶ್ಚಿತ್ತಕ್ಕೆ ಭೂಪರಾಶನ ಮಾಡಿಕೊಟ್ಟವರೇ ಆದ ಈಗಲೇ ಆಶೀರ್ವಾದ ಮಾಡಿ ದೇವರ.
ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.